ಈ ಬೆಂಗಳೂರಿನಲ್ಲಿ ಒಂದು ಜಾಗ ಸಿಕ್ಬಿಡ್ತು ಅಂತಂದರೆ ಒಂದು ಅರಮನೆನೇ ಸಿಗ್ದಂಗೆ ಲೆಕ್ಕ, ಹೌದಲ್ವ? ಬರೀ ಬೆಂಗಳೂರಲ್ಲ, ಪ್ರಪಂಚದ ಯಾವುದೇ ಜಾಗದಲ್ಲೇ ಆಗಲಿ ಒಂದಷ್ಟು ಜಾಗ ನಮ್ಮದು ಅಂತ ಇದ್ದು ಅಂತಂದರೆ ಮನುಷ್ಯನ ಆಸೆಗೆ ಕೊನೆಯೇ ಇಲ್ಲ. ಕೊನೆಗೆ ಅವನಿಗೆ ಬೇಕಾಗಿರೋದು 4 ಬೈ 6 ಇಂಚ್ ಅಷ್ಟೇ ಫೀಟು. ಆದರೆ ಸೈಟು ಸೈಟು ಅಂತ ಒದ್ದಾಡ್ತಾನೆ, ಕಷ್ಟಪಡ್ತಾನೆ, ಓದ್ತಾನೆ, ಕೆಲ್ಸಕ್ಕೆ ಸೇರ್ತಾನೆ, ದುಡ್ಡು ಮಾಡ್ತಾನೆ, ಅಥವಾ ಲಂಚ ತಿಂತಾನೆ, ಏನೋ ಒಂದು ಮಾಡ್ತಾನೆ. ಆದರೆ ಕೊನೆಗೆ ಏನು ಮಾಡ್ತಾನೆ? ನನ್ನದು ಅಂತಹ ಒಂದು ಭೂಮಿ ಖರೀದಿ ಮಾಡ್ತಾನೆ. ಆದರೆ ಆ ಟೈಮಲ್ಲಿ ಏನಾಗುತ್ತೆ, ಈಗಿನ ಒಂದು ಪ್ರಪಂಚದಲ್ಲಿ ಮೋಸಗಾರರು ಜಾಸ್ತಿ ಆಗ್ತಾಯಿದೆ. ಒಂದೇ ಜಾಗವನ್ನು, ಸೈಟ್ನ 10-15 ಜನಕ್ಕೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ಯಾರನ್ನು ನಂಬೋದು, ಯಾರನ್ನು ಬಿಡೋದು? ಹಾಗಾಗಿ ಈಗ ನಮ್ಮ ನೆರಳನ್ನೇ ನಾವು ನೋಡಿ ಭಯ ಪಡುವಂತಹ ಸಮಯ. ಈ ಸಂದರ್ಭದಲ್ಲಿ ಪೆಂಡುಲಮ್ ಅಂತಹ ಒಂದು ವಿದ್ಯೆ ಇದೆ. ಆ ವಿದ್ಯೆಯನ್ನು ಕಲಿತಾಗ ಆ ಸೈಟಿನ ಬಗ್ಗೆ ಇದು ನನಗೆ ಆಗ್ಬರುತ್ತಾ ಅಥವಾ ಇನ್ಯಾರಿಗಾರು ಮಾರಿದಾರಾ, ಪ್ರತಿಯೊಂದನ್ನು ಕೂಡ ನಾವು ಕೂಲಂಕುಷವಾಗಿ ನಾವೇ ಅದನ್ನು ಪರಾಮರ್ಶಿಸ್ತಾ ಹೋಗ್ಬೋದು. ಹಾಗಾಗಿ ಬಸವ ಆಕ್ಯೂ ಅಕಾಡೆಮಿನವರು ಈ ನವೆಂಬರ್ 28ನೇ ತಾರೀಕು ಹಮ್ಮಿಕೊಂಡಿರುವಂತಹ ಪೆಂಡುಲಮ್ ಒಂದು ಮಾಯಾದೀಪ ಈ ಒಂದು ತರಗತಿಯನ್ನು ನೀವು ಸೇರಿದಾಗ ಈ ವಿದ್ಯೆಯನ್ನು ನೀವು ಕರತಲಾಮಲಕ ಮಾಡ್ಕೊಳ್ಳಿ. ಆಗ ನಿಮಗೆ ಈ ಸೈಟ್ಗಳಲ್ಲಿ ಮೋಸ ಹೋಗೋದು ಅಥವಾ ಏನಾದ್ರು ಫ್ರಾಡ್ ಆಗಿದ್ದರೆ ಅದನ್ನು ಮುಂಚೆನೇ ತಿಳ್ಕೊಂಡು ಅದಕ್ಕೆ ನಾವು ಮುನ್ನೆಚ್ಚರಿಕೆಯನ್ನು ಪಡೆಯೋದು ಪ್ರತಿಯೊಂದು ಕೂಡ ಮಾಡ್ಬೋದು. ಹಾಗಾಗಿ ನವೆಂಬರ್ 28ರಂದು ಮರೆಯದೇ ಬನ್ನಿ. ನಿಮಗೆ ಬೇಕಾಗಿರುವಂತಹ ಮಾಹಿತಿಗಳನ್ನು ನಾನು ನಿಮಗೆ ಕೊಡೋಕ್ಕೆ ಸದಾ ಸಿದ್ಧನಿದ್ದೇನೆ.